ಯಾರು ನಿಜವಾಗಿ ಕೆಎಎಸ್, ಐಪಿಎಸ್, ಐಎಎಸ್ ಹಾಗೂ ಎಎಫ್ಎಸ್ ಪರೀಕ್ಷೆಗಳನ್ನ ಪಾಸ್ ಮಾಡಿ ಬಂದಿರುತ್ತಾರೋ ಅವರು ಮಾತ್ರವೇ ತಮ್ಮ ಹುದ್ದೆಯ ನಾಮಫಲಕದಲ್ಲಿ ಕೆಎಎಸ್, ಐಎಎಸ್ ಅಂತ ಬರೆಸಿಕೊಳ್ಬೇಕು. ಅದನ್ನ ಬಿಟ್ಟು ಮೇಲ್ಬಡ್ತಿ ಪಡೆದು ಉನ್ನತ ಹುದ್ದೆಗೆ ಹೋಗಿದ್ರೆ ಅವರು ಹೀಗೆ ಕೆಎಎಸ್ ಅಂತಾನೋ ಇಲ್ವೇ ಐಪಿಎಸ್ ಅಂತಾನೋ ಬರೆಸಿಕೊಳ್ಳುವಂತಿಲ್ಲ. ಆದ್ರೆ ಈ ತಹಸೀಲ್ದಾರ್ ಮಂಜುಳಾ ಪ್ರಮೋಷನ್ನಿಂದ ಆ ಹುದ್ದೆಗೆ ಬಂದಿದ್ರು ನಾಮ ಫಲಕದಲ್ಲಿ ಕೆಎಎಸ್ ಅಂತ ಬರೆಸಿಕೊಂಡಿದ್ದಾರೆ. ಇನ್ನು ತಹಸೀಲ್ದಾರ್ ಮಂಜುಳಾ ಎನ್ ನಾಯಕ್ ಕಚೇರಿಗೆ ಸಾರ್ವಜನಿಕರು ಏನಾದ್ರೂ ಕೆಲಸ ಆಗ್ಬೇಕು ಅಂತ ಹೋದ್ರೆ ಗಂಟೆಗಟ್ಟಲೆ ಅಲ್ಲ, ದಿನಗಟ್ಟಲೆ, ಕೆಲವೊಮ್ಮೆ ವಾರಗಟ್ಟಲೆ ಕಾಯ್ಬೇಕು. ಕಚೇರಿಯ ವೇಳೆಯಲ್ಲಿ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಮನೆಯಲ್ಲೇ ಇರ್ತ, ಇಲ್ಲವೇ ಫೀಲ್ಡ್ಗೆ ಹೋಗಿದ್ದೆ, ಆ ಕೆಲಸ ಇತ್ತು, ಈ ಕೆಲಸ ಇತ್ತು ಅಂತ ಬಂದಿರುವ ಜನರಿಗೆ ಸಬೂಬು ಹೇಳಿ ನಾಳೆ ಬನ್ನಿ, ನಾಡಿದ್ದು ನೋಡೋಣ, ವಾರ ಬಿಟ್ಟು ಮಾಡ್ತೀನಿ ಅಂತ ಡೇಟ್ ಮುಂದಕ್ಕೆ ಹಾಕ್ತಾನೆ ಇರ್ತಾರೆ.